ಹಾಯ್ ಫ್ರೆಂಡ್ಸ್, Krushi Udyama ಚಾನಲಿಗೆ ಸ್ವಾಗತ. ರೈತರೇ, ನೀವು ಯಾವುದರೆಲ್ಲ ಹಕ್ಕಲ ತೋಟ ಇದೆಯೋ ಅವರಿಗೆ ಈ ಹೆಲ್ಪು ತುಂಬ ಉಪಯೋಗವಾಗುತ್ತೆ. ನೋಡಿ ರೈತರೇ, ನೀವು ಹಕ್ಕಲ ತೋಟಕ್ಕೆ ನೀವು ಯಾವ ಥರ ಕಾಜಿಗೆ ಹೊಡೆಯೋದು ಉತ್ತಮ ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಿದ್ದೀನಿ. ನೀವು ಕಾಜಿಗೆ ಹೊಡೆದ್ರೆ ಅದರಿಂದ ಏನು ನಿಮಗೆ ಲಾಭ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನಾನು ತಿಳಿಸ್ಕೊಡ್ತಾಯಿದ್ದೀನಿ. ನೋಡಿ ರೈತರೇ, ನೋಡಿ, ಇದು ಹಕ್ಕಲ ತೋಟಕ್ಕೆ ನಾವು ನಿನ್ನೆ ಅಷ್ಟೇ ನಾವು ಕಾಜಿಗೆ ಹೊಡೆಸ್ತಿದ್ದೀವಿ. ನೋಡಿ ರೈತರೇ, ಇದು ನಮಗೆ ಒಂದು 600 ಗಿಡ ಸಸಿ ಇದ್ದಾವೆ. ನೋಡಿ, ಯಾವ ಥರ ನಾವು ಈ ಥರ ಕಾಜಿಗೆ ಹೊಡೆದ್ರೆ ನಿಮಗೆ ಹಕ್ಕಲ ತೋಟ ತುಂಬಾ ಹೆಲ್ಪ್ ಆಗುತ್ತೆ. ನೋಡಿ, ನೋಡ್ತಾ ಇರ್ಬೋದಲ್ಲ, ಇದು ನಾವು ನಿನ್ನೆ ನಾವು ಕಾಜಿಗೆ ಹೊಡೆಸಿದ್ದೀವಿ. ಇದೇ ಥರ ನೀವು ಕಾಜಿಗೆ ಹೊಡೆಸ್ಬೋದು. ನಿಮಗೆ ನೀವು ಒಂದೇ ಥರ ಲೈನು ಇದ್ದರೆ ಭಾರಿ ಚೆನ್ನಾಗಿ ನಿಮಗೆ ಕಾಜಿಗೆ ಬರುತ್ತೆ. ನೋಡಿ ರೈತರೇ, ಇದು ನಾವು ನಿನ್ನೆ ಮಾಡಿಸಿರುವಂಥ ಕೆಲಸ. ಇನ್ನೂ ಒಂದು ಸ್ವಲ್ಪ ಬ್ಯಾಲೆನ್ಸ್ ಇದೆ. ಬ್ಯಾಲೆನ್ಸ್ ಅಂದರೆ ನಮಗೆ ಇವಾಗ ಅರ್ಜೆಂಟಾಗಿ ಮಳೆ ವಾತಾವರಣ ಜಾಸ್ತಿ ಇರೋದರಿಂದ ಇಲ್ಲಿಗೆ ಸ್ಟಾಪ್ ಮಾಡಿದ್ದೀವಿ. ಇವಾಗ ನಾವು ಶುಂಠಿ ನೆಡಬೇಕು. ಶುಂಠಿ ನೆಡ್ಬೇಕಾದ್ರೆ ನಾವು ಅಡಿಕೆ ಗಿಡ ನೆಡಬೇಕಾಗಿದೆ. ಅದಕ್ಕೋಸ್ಕರ ನಾವು ಇವಾಗ ಇದನ್ನು ಸ್ಟಾಪ್ ಮಾಡಿ ಇವಾಗ ನೆಕ್ಸ್ಟು ನಾವು ಸ್ಟಾರ್ಟ್ ಮಾಡಬೇಕಾಗುತ್ತೆ. ಇದನ್ನ ಇಲ್ಲಿ ಎಲ್ಲಿಗೆ ಬಿಟ್ಟಿದ್ದೀವಿ ಅಲ್ಲಿಗೆ. ಇವಾಗ ನಾವು ಶುಂಠಿ ನೆಡೋಕ್ಕೆ ನಾವು ಕಾಜಿಗೆನ ಹೊಡೆಸ್ತಾ ಇದ್ದೀವಿ ರೈತರೆ. ನೋಡಿ, ನೀವು ನೋಡ್ತಾ ಇರ್ಬೋದು, ಇದು ಇವಾಗ ಇನ್ನೊಂದು 4-5 ಕಾಜಿಗೆ ಇದ್ದಾವೆ. ನಾವು ಮಳೆ ಜಾಸ್ತಿ ಆಗೋದ್ರಿಂದ ಇದಕ್ಕೆ ನಾವು ಈ ಪ್ಲಾಟಿಗೆ ಬಂದಿದ್ದೀವಿ. ಇದು ನಾವು ಶುಂಠಿ ನೆಡಬೇಕಾಗಿದೆ. ಅದಕ್ಕೋಸ್ಕರ ಜಾಸ್ತಿ ಹದ ಇರುವುದ ಕಾರಣ ನಾವು ಶುಂಠಿ ನೆಡಬೇಕಾಗಿದೆ. ನೋಡಿ, ಇದು ನಿನ್ನೆ ನಾವು ಕೆಲಸ ಮಾಡ್ತಿರುವ ಜಾಗ. ನೋಡಿ, ನೋಡ್ತಾ ಇರ್ಬೋದು, ಕಾಜಿಗೆನೆಲ್ಲ ಎಷ್ಟು ನೀಟಾಗಿ ನಾವು ಮಾಡ್ಕೊಂಡಿದ್ದೀವಿ. ಆಮೇಲೆ ಶುಂಠಿನೂ ಇದರಿಗೆ ನೆಡಬೇಕಾಗಿದೆ. ನೋಡಿ, ಈ ಥರ ಕಾಣಿಸ್ತಿದೆಯಲ್ಲ, ಇದನ್ನು ನಾವು ಫಸ್ಟಿಗೆ ದೊಡ್ಡ ನೇಗಿಲ ಹೊಡ್ಕೊಂಡು ಆಮೇಲೆ ಕಲ್ಟಿವೇಷನ್ ಹೊಡ್ಕೊಂಡು ಆಮೇಲೆ ಕಾಜಿಗೆ ಹೊಡಿತಿದ್ದೀವಿ. ನೆಕ್ಸ್ಟು ಈ ಜಾಗಕ್ಕೆ ಪಟ್ಟೆ ಶುಂಠಿ ಹಾಕೋಕ್ಕೆ ನಾವು ಪಟ್ಟೆ ಹೊಡ್ಕೋಬೇಕಾಗಿದೆ. ನೋಡ್ತಾ ಇರ್ಬೋದಲ್ಲ ಇದು. ನೋಡಿ ರೈತರೇ, ನಾವು ಶುಂಠಿ ಹಾಕೋಕ್ಕೆ ಫಸ್ಟು ಈ ಥರ ಕಾಜಿಗೆ ಹೊಡ್ಕೊತೀವಿ. ಇದು ಅಡಿಕೆ ಗಿಡ ನೆಕ್ಸ್ಟ್ ಹಾಕುವ ಪ್ಲ್ಯಾನ್ ಇದೆ. ಕಾಜಿಗೆ ಥರ ಮಾಡ್ಕೊಳ್ಬೇಕು. ಇದಕ್ಕೆ ಶುಂಠಿ ಪಟ್ಟೆ ಮಾಡೋಕ್ಕೆ ಫಸ್ಟು ನಾವು ಅಡಿಕೆ ಗಿಡ ಕಾಜಿಗೆ ಹೊಡ್ಕೊತಿದ್ದೀವಿ. ಅದಾದಮೇಲೆ ನಾವು ಶುಂಠಿ ನಟ್ಕೊತೀವಿ. ಅದಾದಮೇಲೆ ಅಡಿಕೆ ಗಿಡ ನಾವು ಮಾರ್ಕ್ ಮಾಡಿಕೊಂಡು ನಟ್ಕೊತೀವಿ. ನೋಡಿ, ಇದು ನೋಡ್ತಾ ಇರ್ಬೋದಲ್ಲ ನಿಮಗೆ ಈ ಇವತ್ತಿನ ಈ ಕೆಲಸ ಈ ಥರ ಫಸ್ಟು ನಾವು ಮಾರ್ಕ್ ಮಾಡಿಕೊಂಡು ಈ ಥರ ಕಾಜಿ ಹೊಡ್ಕೊಂಡ್ರೆ ತುಂಬಾ ಅನುಕೂಲವಾಗುತ್ತೆ. ಈ ವಿಡಿಯೋ ಆದಷ್ಟು ಎಲ್ಲ ರೈತರಿಗೂ ಶೇರ್ ಮಾಡಿ. Thank you.